ಸರ್, ಎಷ್ಟು ವರ್ಷ ಮಾಡ್ಲಿಕ್ಕೆ ನೀವು?
ನಮ್ಮದು 45 ವರ್ಷದಿಂದ ನಮ್ಮ ಅಜ್ಜಾರು ಮಾಡ್ಕೊಂಡು ಬಂದಾರ.
ನಿಮ್ದು ಹೆಸರು ಸರ್ ಪೂರ್ಣ?
ನಮ್ಮ ಹೆಸರು ಮುರಳೀಧರ ಬಡಿಗೇರ್ ಅಂತ, ಶಿವಾನಂದ ಬಡಿಗೇರನು ಅಂತಾರೆ.
ಶಿವನ್ ಬಡಿಗೇರಿ ಅಂತ.
ಹ್ಞೂ, ಏರಿಯಾ ನಾಲ್ಕುಶೆಟ್ಟಿಕೊಪ್ಪ ಇದೆ.
ಏರಿಯಾ ಸರ್? 4 ಬ್ಯಾಕ್ ಸೈಡ್ ಏರಿಯಾ.
ಹಾಂ, ರಮೇಶ್ ಬೋನ್ ಬ್ಯಾಕ್ ಸೈಡ್. ಹ್ಞೂ,
ಸರ್, ಈ ಗಣಪತಿ ತಯಾರಿ ಮಾಡ್ತಿರಲ್ಲ, ಈ ಮಣ್ಣು ಯಾವ್ದು ಯೂಸ್ ಮಾಡ್ತೀರಿ ಸರ್ ನೀವು?
ಮಣ್ಣು ಜೇಡಿ ಮಣ್ಣು ಅಂತ ಹೇಳಿ ಬರ್ತೈತಿ ಈಗ ಬೆಳಗಾವಿ ಸೈಡಿಂದ ತಂದು
ಹಾಂ ಹಾಂ ಹಾಂ. ಎಷ್ಟು ತಿಂಗಳು ಬೇಕು ಸರ್? ಪೂರ್ವ ತಯಾರಿ ಎಷ್ಟು ತಿಂಗಳಾಗ ಸರ್ ಇದು?
ಏನು
ಪೂರ್ವ ತಯಾರಿ ಸರ್, ಇದು ಗಣಪತಿ ಮಾಡ್ಬೇಕಂದ್ರೆ ಪೂರ್ವ ತಯಾರಿ ಒಂದು 6 ತಿಂಗಳು, 7 ತಿಂಗಳು, 8 ತಿಂಗಳು
ಈಗ ನಾವು ದೀಪಾವಳಿ ಪಾಡ್ಯದಿಂದ ಸ್ಟಾರ್ಟ್ ಮಾಡ್ತೀವಿ.
ಪಡ್ಡೆ ಸ್ಟಾರ್ಟ್ ಮಾಡ್ತೀರಿ ನೀವು.
ದೀಪಾವಳಿ.
ಅಂದ್ರೆ ಟೋಟಲ್ ಒಂದು ವರ್ಷ 8, ಒಂದು 10 ತಿಂಗಳು ವರ್ಕ್ ಅದೇ ಇರ್ತದೆ.
ಹಾಂ, ಇದೆ.
10 ತಿಂಗಳು ಅದೇ ವರ್ಕ್ ಇರ್ತದೆ.
ಹೌದು.
ಎಷ್ಟು ಜನ ಟೋಟಲ್ ಸರ್ ವರ್ಕ್ ಮಾಡೋದಿಲ್ಲ?
ಟೋಟಲ್ ನಮ್ಮ ಫ್ಯಾಮ್ಲಿ, ನಾವು ಮತ್ತು ಹೊರಗಡೆ ವರ್ಕರ್ಸ್ ಯಾರು ಒಬ್ರು ಬರ್ತಿರ್ತಾರೆ, ಅವ್ರನ್ನ ನಾವು ತೊಗೊಂಡು ಮಾಡ್ತೀವಿ.
ಹಾಂ ಹಾಂ ಹಾಂ. ಸರ್, ನಿಮ್ಮ ಅಜ್ಜಿಯವ್ರಂದ್ರೆ ಅವ್ರ ಹೆಸರು ಹೇಳ್ಬೇಕು ತಿಳ್ಕೊಬೋದಾ?
ಅವರು ದ್ಯಾಮಣ್ಣ ಬಡಿಗೇರ್ ಅಂತ.
ದ್ಯಾಮಣ್ಣ ಬಡಿಗೇರ್
ಆಮೇಲೆ ಸಿದ್ದಾರೂಢ ತೇರು ಮಾಡ್ಯಾರ ಅವರು.
ಮಾಡ್ಯಾರ.
ಇಲ್ಲಿ ಕೇಶಾಪುರದ್ದು ತೇರು ಮಾಡ್ಯಾರ ಅವರು.
ಹಾಂ ಹಾಂ ಓಕೆ.
ಮತ್ತು ಮಡ್ಗಿ ಮನೆ ಎಲ್ಲ ಹಾಕ್ತಾರೆ ಅವರು.
ಅವರ ಹಾಂ ಹಾಂ.
ಗೋವಿಂದಕೊಪ್ಪ, ಬೆಂಗೇರಿ, ಕೊಪ್ಪ, ಕೇಶಾಪುರ.
ಅಂದ್ರೆ ನೀವು ಮೂರ್ತಿ ಈ ಥರನೇ ಕೆಲಸ,
ಹಾಂ, ಫರ್ನಿಚರ್, ನಾವು ಫರ್ನಿಚರ್ ಕೆಲಸ ಮಾಡ್ತೇವೆ ರೀ.
ಫರ್ನಿಚರ್ ಕೆಲಸ ಮಾಡ್ತಾರೆ.
ಹ್ಞೂ,
ಓಕೆ. ಆಮೇಲೆ ನಿಮ್ಮ ತಂದೆಯವ್ರ ಹೆಸರು ಸರ್?
ಗುಳಪ್ಪ ರೀ.
ಗೋಳಪ್ಪ ದ್ಯಾಮಣ್ಣ.
ಹಾಂ, ಅಜ್ಜಾರ ಹೆಸರು ದ್ಯಾಮಣ್ಣ. ಹ್ಞೂ,
ಸೊ ನಿಮ್ಗೆ ಅವ್ರು ನೋಡಿ ಕಲ್ತಿದ್ದು ಮತ್ತು ಬೇರೆ ಎಲ್ಲರೂ ನೋಡಿ ಕಲ್ತಿದ್ದು?
ನಮ್ಮ ಅಜ್ಜಿ ಪೂರ್ವಿ, ನಮ್ಮ ತಾಯಿ ಅಜ್ಜಿ ಮಮ್ಮಿ ಅದಾರಲ್ಲ, ಅವ್ರ ಕಡೆಗೆ ನಾ ಕಲ್ತಿದ್ದೆ.
ಅವ್ರ ಕಡೆ
ಹಾಂ, ಅವರು ಮಾಡ್ಬೇಕಾರೆ ಫಸ್ಟ್ ಈ ಥರ ಮಾಡ್ಬೇಕು, ಈ ಥರ ಮಾಡ್ಬೇಕಂತ ಅವರು ಟ್ರೈನಿಂಗ್ ಕೊಟ್ಟಿದ್ದು.
ಕೊಡ್ತಾರೆ.
ಹಾಂ,
ಪ್ರತಿ ವರ್ಷ ಎಷ್ಟು ಮಾಡ್ತಾರೆ ಸರ್ ನೀವು ಅಂದಾಜು?
ಪ್ರತಿ ವರ್ಷ ಒಂದು 500 ಗಣಪತಿ ಮಾಡ್ತೇವೆ.
ವರ್ಷ ವರ್ಷ ಏರಿಕೆ ಹಾಕೊಂತ ಹೊಂಟ ಸರ್?
ಏರಿಕೆ ಅಂದ್ರೆ ಲೇಬರ್ಸ್ ಇಲ್ಲ ರೀ, ಏರಿಕೆ ಆಕೈತಿ, ಲೇಬರ್ಸ್ ಇಲ್ಲ.
ಲೇಬರ್ಸ್ ಇಲ್ಲ.
ಹಾಂ, ಅದು ಹಾಂ, ಈಗ ಗಣಪತಿ ಖಾಲಿ ಆಗ್ಯಾವ್ರಿ ಇಲ್ಲಿಗ.
500 ಬುಕ್ ಆಗಿರುತ್ತೆ ಸರ್ ಅದು ಅಡ್ವಾನ್ಸ್ ಬುಕ್. ಈ ಗಣಪತಿ ಇಲ್ರಿ
ಹ್ಞೂ, ಬುಕ್ಕಿಂಗ್ ಆಗ್ಯಾವ. ಒಂದು 15 ದಿವಸ ಆಯ್ತು ಬುಕ್ಕಿಂಗ್ ಆಗ್ಯಾವ, ಮುಂಚೆ ಖಾಲಿ ಆಗ್ಯಾವ.
ಮುಂಚೆ ಕಲೆ.
ಹ್ಞೂ,
ಈಗ ಮೂರ್ತಿ ಒಳಗೆ ಸರ್ ನೀವು ಏನು ಕಲರ್ ಯೂಸ್ ಮಾಡ್ತೀರಾ? ಕೆಮಿಕಲ್ ಯೂಸ್ ಮಾಡ್ತೀರಾ ಇಲ್ಲ
ಎಲ್ಲ ಪುನಾ, ಬಾಂಬೆ, ಈ ಕಡೆ ಕೊಲ್ಹಾಪುರ ಆ ಕಡೆಯಿಂದ ನಾವು ಪೇಂಟ್ ತರಿಸಿ ಮಾಡ್ತೇವೆ.
ಅದಕ್ಕೆ ಯಾವ್ದು ಕೆಮಿಕಲ್ ಇರಲ್ಲ ಸರ್ ಪೇಂಟ್ ಒಳಗೆ?
ಅಲ್ಲ, ಅದು ಗಣಪತಿಗೆ ಅಂತ ತಯಾರು ಮಾಡಿದ ಪೇಂಟ್ಸ್ ಅದು.
ಗಣಪತಿ ತಯಾರು ಮಾಡೋದು
ಹಾಂ, ನಾವ್ಯಾವ ಸ್ವಂತ ತಯಾರು ಮಾಡಂಗಿಲ್ಲ. ಹ್ಞೂ, ಕಂಪ್ನಿಯಿಂದ ಏನು ಗಣಪತಿಗೆ ಅಂತ ಬರ್ತೈತಲ್ಲ ರೀ, ನಾವು ಅದನ್ನು ನಾವು ಇದು ಮಾಡ್ತೇವೆ.
ಎಲ್ಲ ವಾಟರ್ ಕಲರ್ ಬರ್ತದೆ. ವಾಟರ್ ಕಲರ್
ಎಲ್ಲ ವಾಟರ್ ಕಲರ್ ಬರ್ತದೆ ರೀ, ಅದು ಆಯಿಲ್ ಪೇಂಟ್ ಅಲ್ಲ.
ಕೆಮಿಕಲ್ not chemical ಇರೋದಿಲ್ಲ ಸರ್. ಇತ್ತೀಚಿನ ದಿನಗಳೊಳಗೆ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಎಲ್ಲ ಕಡೆನೂ ಹಾವಳಿ ಜಾಸ್ತಿ ಆಗೈತಿ.
ಹ್ಞೂ,
DC ಅವ್ರು ಸ್ಟ್ರಿಕ್ಟ್ ಮಾಡ್ತಾ ಇದಾರೆ, ಎಲ್ಲಿ ಪ್ಲಾಸ್ಟರ್ ಪ್ಯಾರಿಸ್.
ಅಂದರೆ ನಾವು ಒಂದು ಗಣಪತಿ ಏನು ತಯಾರು ಮಾಡ್ತೇವ್ರಲ್ಲಿ, ನಾವೆಲ್ಲರೂ ಒಂದು ಯೂನಿಯನ್ ಮಾಡ್ಕೊಂಡು ವಿಶ್ವಕರ್ಮ ಮತ್ತು ಗಣಪತಿ ಮಾಡೋರು ಯಾರು ಮೂಲದಿಂದ ಬಂದಾರ ಇಷ್ಟರು ಕೂಡಿ ನಾವು ಒಂದು ಯೂನಿಯನ್ ಮಾಡ್ಕೊಂಡೇವಿ. DC ಅವ್ರ ಕಡೆಯಿಂದ ಒಂದು ಪರ್ಮಿಷನ್ ತೊಗೊಂಡು ನಮ್ಮ POP ಬಂದ್ ಆಗ್ಬೇಕು, ಮಣ್ಣಿಂದ ಗಣಪತಿ ಮಾಡೋರಿಗೆ ನೀವು ನಾವು ಒಂದು ಲೈಸೆನ್ಸ್ ಕೊಡಬೇಕಂತ ಅವ್ರು ಕೇಳ್ಕೊಂಡಿದ್ದೀವಿ.
ಈಗ ಸರ್ಕಾರದಿಂದ ಏನಾದ್ರು ನೀವು ಈ ಥರ ಮೂರ್ತಿ ತಯಾರಿಕರು ಇದ್ರಲ್ಲ ಎಲ್ಲಾರು ಕೂಡ ಸರ್ಕಾರದಿಂದ ಏನು ಸೌಲಭ್ಯ
ಹ್ಞೂ ರೀ. ಸೌಲಭ್ಯ ಇನ್ನೂ ಬಂದಿಲ್ಲ ರೀ. ನಾವು ಸೌಲಭ್ಯ ಕೇಳ್ತಾ ಇದ್ದೇವೆ.
ಏನ್ ಕೇಳ್ತದೆ ಸರ್ ನಮ್ಗೆ ಯಾವ ತರ?
ನಾವು ಫಸ್ಟ್ ನಮ್ಗೆ POP ಬಂದ್ ಆಗ್ಬೇಕಂತ ಕೇಳೇವಿ ರೀ.
ಹಾ
ನಾವು ಅಂದ್ರೆ 40-50 ವರ್ಷದಿಂದ ಗಣಪತಿ ಮಾಡ್ಕೊಂಡು ಬಂದೇವಿ.
ಹಾ
ಅದು ನಮಗೆ ಕೆಲಸ ಕಮ್ಮಿ ಆಗಿತ್ತು. ಈಗ ನಮ್ಮ ಮಣ್ಣಿಂದ ಗಣಪತಿ ಜಾಸ್ತಿ ಬೇಡಿಕೆ ಐತಿ. ಆಮೇಲೆ ಪ್ಲಾಸ್ಟರ್ ಬಂದು ನಾವು DC office ಅವ್ರಿಗೆ, ಮೇಡಮ್ ಅವ್ರಿಗೆ ಹೇಳಿ ಕೇಳಿಂದ ಅವರು ಈಗ ಫುಲ್ ಕ್ರಮಗಳನ್ನು ತೊಗೊಂಡು ಅವರು ಪ್ಲಾಸ್ಟರ್ ಬಂದ್ ಮಾಡಿ ಎಲ್ಲೇ ಬಂದ್ರೂ ಸೀಜ್ ಮಾಡ್ತಾ ಇದ್ದಾರೆ. ನಮಗೆ ಅದರಿಂದ ಭಾಳ ಅನುಕೂಲ ಆಗೈತಿ.
ಮೂಲ ಕಸಬು ಇದೆ ನಿಮ್ದು, ಮೂರ್ತಿ ತಯಾರಿಕೆನೇ ಮೂಲ
ಹಾಂ, ಮೂಲಕ ಇದೆ. ಮತ್ತು ಕಾರ್ಪೆಂಟ್ರಿ ಕೆಲಸನೂ ಮಾಡ್ತೇನೆ.
ಕೆಲಸ ಮಾಡ್ತೀನಿ.
ಹ್ಞೂ
ಆದಾಯ ಹೆಂಗೆ ಎಲ್ಲ ಚೆನ್ನಾಗೈತೆ ಸರ್? ಆದಾಯ
ಹಾಂ, ಈಗ ಈ ವರ್ಷದಿಂದ ಸ್ವಲ್ಪ ಚಲೋ ಆಗೈತಿ.
ಚಲೋ ಐತಿ.
ಹಾಂ, ಮೊದ್ಲೇಕ ನಮ್ಮ ಜಾಸ್ತಿ ಸೇಲ್ ಹಾಕಿದ್ದಿಲ್ಲ, ಬರೀ ಪ್ಲಾಸ್ಟರ್ ಮಂದಿ ಅವಕ್ಕ ಬೆನ್ನು ಹತ್ತಿದ್ರು.
ಹಾ ಹಾ
ವೇಟ್ಲೆಸ್ ಅಂತೇಳಿ ಅವನ್ನ ತೊಗೊತಿದ್ರು.
ಈ ವೇಟ್ ಆಗ್ತಾವ
ಹಾಂ, ವೇಟ್ ಆಗ್ತಾವೆ. ಮತ್ತು ಪರಿಸರ ಸ್ನೇಹಿ ಅಂತೇಳಿ ಅವನು ಗಣಪತಿ ನಾವು ಭಾಳ ತಯಾರು ಮಾಡ್ತಾಯಿದ್ದೇವೆ, ಅವನು ತೊಗೊತಾ ಇದ್ದಾವೆ. ಹಂಗೆ ಮಾಡೋದು.
ಸರ್. ಪರ್ಟಿಕ್ಯುಲರ್ಲಿ ಜೇಡಿ ಮಣ್ಣೊಳಗೆ ಯಾವ ಥರದ ಅಂಶಗಳು ಇರ್ತಾವ ಸರ್ ಇದರಲ್ಲಿ? ಇದೇ ಮಣ್ಣ ಯಾಕೆ ಯೂಸ್ ಮಾಡ್ತೇವೆ ನಾವು ಅಂತ?
ಇದೇ ಮಣ್ಣು ಯಾಕಂದ್ರೆ ಇದ್ರಾಗ ಹಳ್ಳ ಬರುವುದಿಲ್ಲ ರೀ, ಭಾಳ ಕಮ್ಮಿ ಇರ್ತೈತಿ.
ಹ್ಮ್
ಹಳ್ಳ ಹೋತ್ ಇರಬಾರ್ದು ರೀ. ಹಳ್ಳ ಬಂತಂದ್ರೆ ಕ್ರ್ಯಾಕ್ ಆಕೈತೆ ಗಣಪತಿ.
ಹಾ ಹಾ ಆ ಉದ್ದೇಶಕ್ಕೆ ಈ ಮಣ್ಣು ಯೂಸ್ ಮಾಡ್ತೀವಿ.
ಅದ್ರ ಸಲುವಾಗಿ ನಾವು ಇದು ಮಣ್ಣು. ಹಾಂ ರೀ, ಇದು ಬೆಳಗಾವಿ ಕಡೆಯಿಂದ ಕೆಜಿಗೆ 10 ರೂಪಾಯಿ ಮಟ್ಟ ಬೀಳ್ತೈತಿ ನಮಗೆ.
ಈ ಮಣ್ಣಿಗೂ ದುಡ್ಡು.
ಹೌದು ರೀ, 10 ರೂಪಾಯಿ. ಮತ್ತು ತರು ಬಾಡ್ಗೆ, ಮತ್ತು ಇದಕ್ಕೆ ಟ್ಯಾಕ್ಸು ಹಾಕ್ತಾರೆ ರೀ ಇದೆಲ್ಲ.
ಹಾ ಹಾ ಇದಕ್ಕೂ ಟ್ಯಾಕ್ಸ್ ಹಾಕ್ತಾರೆ.
ಹೌದು ಹೌದು ರೀ.
ಗಣಪತಿ ಮೂರ್ತಿಗೂ ಟ್ಯಾಕ್ಸ್ ಐತೆ ಹಂಗಾರೆ, ಮಣ್ಣಿಗೆ ಟ್ಯಾಕ್ಸ್ ಐತೆ.
ಅಲ್ಲ, ಮಣ್ಣಿಗೆ ಮಣ್ಣಿಗೆ. ಹೌದು, ಅದೆಲ್ಲ ನಾವು ಕೊಟ್ಟು ತೊಗೊಂಬಂದು ಇಲ್ಲಿ ತಯಾರು ಮಾಡಿ. ಹ್ಞೂ,
45 ವರ್ಷದಿಂದ ಗಣಪತಿ ಮಾಡಾಕತ್ತೀವಿ ರೀ. ಏನು ಗಣೇಶನ ಬ್ಯಾನ ಇದು ಪ್ಲಾಸ್ಟರ್ ಪಾಲಿಸ್ ಬ್ಯಾನ್ ಮಾಡಿದ್ದ ನಾವು.
ಹಾ
ನಮಗೆ ಮಣ್ಣಿನ ಸೇಲ್ ಆಗಬೇಕು, ಆದಾಯ ಇದಕ್ಕಿಂತ ಹೆಚ್ಚು ಸೇಲ್ ಆಗ್ಬೇಕು ಅನ್ನೋದು ನಂದು.
ಹಾ ಹಾ
ಎಲ್ಲರೂ ಮನೆ ಒಳಗೆ ವಿಸರ್ಜನೆ ಮಾಡಿದರು ಕರಗಬೇಕವು. ಯಾಕಂದರೆ ಪ್ಲಾಸ್ಟ್ರ್ ಚಲೋ ಅಲ್ಲ ನಮಗೂ. ಇದನ್ನು ನಮಗೆ ನೀವು ನಾವು ಕೊಟ್ಟಿದ್ದನ್ನು ನಿಮ್ಗೆ ಚಲೋ ಆಗ್ಬೇಕು. ಹಾಗಾಗಿ ನಾವು ಹಾಂ
ಜೊತೆಗೆ ಈಗ ಆಲ್ಮೋಸ್ಟ್ ಹೆಣ್ಮಕ್ಳು ಮನೆಯಲ್ಲಿ ಕೆಲಸ ಮಾಡ್ತಾ ಇದಾರೆ, ಮನ್ಯಾಗ ಟೈಮ್ ಸಿಗೋದಿಲ್ಲ ಅಂತ ಹೇಳ್ತಾರೆ.
ಹಾಂ
ಅದಕ್ಕೂ ಈ ಕಸಬನ್ನು, ಈ ಮೂರ್ತಿ ತಯಾರಿಕೆನ ಯಾವ ಥರ ನೀವು ತೊಡಗಿಸ್ಕೊಂಡ್ರಿ? ನೀವು ಕಲ್ತಿದ್ದೆ ಮೊದಲೇ ಕಲ್ತಿದ್ರು, ಇಲ್ಲ ಮದುವೆ ಆದ ನಂತರ ಬಂದ ನಂತರ ಕಲ್ತಿದ್ದು?
ಹ್ಞೂ ಇಲ್ಲ, ನಮ್ಮ ಮನೆ ಒಳಗೆ ನಾನು ಏನೂ ಕಲ್ತಿಲ್ಲ. ಇಲ್ಲಿ ಮದುವೆ ಆಗಿಂದ ನನಗೆ ಎಲ್ಲ ಇದನ್ನು ಮಾಡಾಕತ್ತೀನಿ. ನನಗೆ ಭಾಳ ಇಂಟ್ರೆಸ್ಟ್ ಇದು.
ಇದು ಆಸಕ್ತಿ ವಹಿಸಿ ಮಾಡ್ಲಿಕ್ಕೆ ಎಷ್ಟು ವರ್ಷ ಆಯ್ತು ನೀವು ಮಾಡ್ಲಿಕ್ಕೆ?
ಹಾಂ ಹಾಂ ಮಾಡಾಕತ್ತೀವಿ. ನಾವು 24 ವರ್ಷ ಆಯಿತು ನಾ ಬಂದು.
24 ವರ್ಷ. ನೀವು ಬಂದು 24 ವರ್ಷ ಆಯ್ತು.
ನಮ್ಮ ಮನೆಯವರು ಅವಾಗ 45ರಲ್ಲಿಂದ ಮಾಡ್ಲಿಕ್ಕತ್ತಾರ.
45. ಹ್ಞೂ ಹ್ಞೂ
ಒಟ್ಟು ಒಳ್ಳೆಯ
ನಮ್ಮದು 74 ಹುಟ್ಟಿದ್ದು,
ಜನಕ್ಕೆ.
ಹಾಂ ಹಾಂ
ನಾವು 10 ವರ್ಷ ಟ್ರೈನಿಂಗ್ ಆಯ್ತು.
ಹ್ಞೂ
ಅದ ಹಿತ್ತಲ್ ಬಂದು ನಿಮ್ಮ ತಲೆ ತಲ ಅಂತ ಮಾಡ್ಕೊಂಡ್ ಬಂದ್ಬಿಟ್ರಿ.
74ರಿಂದ ಹಾಂ ಬಂದೈತಿ.
ಹ್ಞೂ ಹ್ಞೂ
ನಮ್ಮ ಟ್ರೈನಿಂಗ್ ಆಗ್ಬೇಕಲ್ಲ.
ಹಾಂ ಹೌದೌದು.
ಹ್ಞೂ
ಆಮೇಲೆ ನಾವು 10 ವರ್ಷ ಆದ್ಮೇಲೆ ಸ್ವಲ್ಪ
ಈಗ ನಿಮ್ಮ ಮಕ್ಕಳು ಆಲ್ಮೋಸ್ಟ್ ಈಗ ಅವರು ಕಲ್ತಾರೆ ಮೂರ್ತಿ ಮಾಡಿ.
ಈಗ ನಮ್ಮ ಮಗಳ ಕಣ್ಣು ಬರಕಲ್ತ,
ಹಾಂ.
ಹಾಂ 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 ಹೌದ್ರಿ.
ಈಕಿ ಗೋಲ್ಡ್ ಮಾಡ್ತಾಳೆ. ಹಾಂ, ಗೋಲ್ಡ್ ವರ್ಕ್ ಮಾಡ್ತಾಳೆ.
ಇದೊಂದು ಮಹಿಳೆಯರಿಗೆ ಮನೆಯಲ್ಲೇ ಕುಂತು ಮಾಡ್ಲಿಕ್ಕೆ ಒಂದು ಉಪಕಸಬಾಗಿ ತಗೋಬಹುದು. ಮನೆ ಕೆಲಸ ಮುಗಿಸ್ಕೊಂಡ ನಂತರ ಇದು ಮಾಡ್ಕೊಂಡು ಹೋಗ್ಬೋದು.
ಭಾಳ ಚಲೋ, ಭಾಳ ಚಲೋ. ಯಾಕಂದರೆ ಇವರು ಎಲ್ಲರಿಗೂ ಬರೋದಿಲ್ಲ, ಇದನ್ನು ಮಾಡ್ಬೇಕಂದ್ರೆ ಭಾಳ ಇದು ಐತಿ ಚಲೋನ.
ವಿದ್ಯೆ ಕಲಿಬೇಕಂದ್ರೂ ಅದಕ್ಕೆ ಶ್ರಮ ಐತ್ರಿ.
ಹಾಂ, ನಮಗೆಲ್ಲ ಒಳ್ಳೆಯದಾಗಿದೆ, ಅದರಿಂದ ಒಳ್ಳೆಯದೂ ಆಗಿದೆ, ನಮ್ಗೆ ಚಲೋನೂ ಆಗಿದೆ.
ಫಸ್ಟೇ ಒಬ್ರೇ ಅಜ್ಜಾರ್ ಬರ್ತಿದ್ರು ಇಲ್ಲೇ. ಅವರು 25 ವರ್ಷನ ಆಯ್ತು ನಮ್ಮ ಕಡೆ, ಭಾಳ ವರ್ಷ ಆಯ್ತು, 25 ಅಲ್ಲ ಅದಕ್ಕಿಂತ ಮೇಲಾಗಿರ್ಬೋದು. ಅವ್ರು ಭಾಳ ಅಂದ್ರ ಈಗ ವಯಸ್ಸಾಗಿದೆ ಅವ್ರಿಗೆ. ಅವ್ರಿಗಿಂತ ನಾವು ಕಲ್ತಿದ್ದೇವೆ. ಅವ್ರು ನಮ್ಗೆ ಕಲಿಸ್ಕೊಟ್ಟಿದ್ದಾರಂತ ನಾವು ಒಂದ್ ಸ್ವಲ್ಪ ಇದು ಮಾಡಿ. ಈಗ 2 ವರ್ಷ ಆಯ್ತು ನಾನು ಇಲ್ಲಿ ಮಾಡಾಕ.
ಮಾಡಾಕ ಈಗ ಮಣ್ಣಿನ ಮಾಡ್ತಾ ಇದ್ದಾರೆ.
ಗೋಲ್ಡ್ ವರ್ಕ್ ಫಸ್ಟ್ ನಾ ಮಾಡ್ತಿದ್ದೆ.
ಈಗ ಮಣ್ಣಿನ ಮೂರ್ತಿಗಳ ಬಗ್ಗೆ ತಿಳಿಸೋದಾದ್ರೆ ಏನ್ ತಿಳಿಸ್ತೀರಿ?
ಹಾ,
ಈ ಮಣ್ಣಿನ ಮೂರ್ತಿಗಳ ಬಗ್ಗೆ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಮಾಡಿ ಯಾರು ಬಳಸಕ್ ಹೋಗ್ಬೇಡ್ರಿ, ಮಣ್ಣಿನ ಮೂರ್ತಿ ಶ್ರೇಷ್ಠ ಗಣಪತಿ ಇಡ್ಲಿಕ್ಕೆ ಅಂತೆಲ್ಲ.
ಮಣ್ಣಿನ ಮೂರ್ತಿನ ಶ್ರೇಷ್ಠ ಅಲ್ಲ ಇವಾಗ, ಅದಕ್ಕಾಗಿ.
ನೀವು ಕಲಿಯೋದಕ್ಕೆ ಇವಾಗ 2 ವರ್ಷ ಆಯ್ತಾ ನೀವು?
ಹಾ ಹಾ, ನಾ ಕಾಲೇಜಿಗೆ ಹೋಗಿ ಬಂದು ಇದನ್ನ ಮಾಡ್ತಿದ್ದೆ.
ಕಾಲೇಜ್ ಮುಗಿಸ್ಕೊಂಡ್ ಬಂದು ಇದನ್ನ ಕೆಲಸ ಮಾಡೋದು.
ಮಾಡ್ತಿದ್ದೆ, ಮುಗಿಸ್ತಿದ್ದೆ ವರ್ಕ್. ಲಾಸ್ಟ್ ಇಯರ್ ನಾನು ಅಷ್ಟಕ್ಕಷ್ಟ ಆಲ್ಮೋಸ್ಟ್ ಕಮ್ಮಿ ಮಾಡಿದ್ದೆ. ಈ ವರ್ಷ ನಾನು ಕಾಲೇಜ್ ಮುಗ್ದೈತಂತ ನಾನು ಒಂದ್ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದೆ ನಮ್ಮ ಮಮ್ಮಿ ಪಪ್ಪ.
ಈಗ ನೀವೆಲ್ಲ ಸ್ಕೂಲ್ಗೆ ಹೋಗೋ ಹೊತ್ನ್ಯಾಗ ನಿಮ್ಮ ತಂದೆ ತಾಯಿ ಮಾಡೋದು ನೋಡಿದ್ರೆ ಅನ್ಸುತ್ತೆ ನಿಮಗೆ, ಗಣಪತಿ ಎಲ್ಲ ಮಾಡ್ತಾ ಇದ್ರು ಹೊಸ ಗಂಟೆ
ಅವಾಗ ನಮ್ಗೆ ಕೊಡ್ತಿದ್ದಿಲ್ಲ, ನಾವು ಸಣ್ಣವ್ರಿದ್ವಿ. ಅವಾಗ ನಾವ್ ಮಾಡ್ಬೇಕನ್ನೋದು ಭಾಳ ಆಸೆ ಇತ್ತು. ಆದ್ರೆ ಬೇಡ ಮತ್ತೆ ಎಲ್ಲಾದ್ರೂ ಇದೇ ಮಾಡಿದಿರ. ನಾವು ಬಸವಣ್ಣ ಮಾಡ್ತಿದ್ವಿ ಫಸ್ಟ್, ಹಂಗ ರೂಢಿ ಹಾಕೊಂತ ಗಣಪತಿ ಮೇಲೆ ಇದು ಆತ್.
ಮೊದಲು ಬಸವಣ್ಣ ಇಲ್ಲೆಲ್ಲ ಮಾಡ್ಕೊಂಡ್ ಮಾಡ್ಕೊಂಡ್ ನಾಗಪ್ಪ ಎಲ್ಲ
ಹಾ, ನಾಗಪ್ಪ ಮಾಡ್ಕೊಂತ ಗಣಪತಿ ಸ್ಟಾರ್ಟ್ ಮಾಡಿದ್ವಿ. ಹಾ,
ಇವೆಲ್ಲ ತಯಾರಿಕೆ ಮಾಡೋ ಹೊತ್ನ್ಯಾಗ ಯಾವ ತರ ನಿಮ್ಗೆ ಖುಷಿ ಕೊಡುತ್ತೋ ಇಲ್ಲ ಬೇಜಾರಾಗತ್ತ ಕೆಲಸ?
ಖುಷಿ ಕೊಡುತ್ತ ಕೆಲಸದಾಗ ವರ್ಕುನು ಮತ್ತೆ ಭಾಳ ಇಷ್ಟ ಆಗ್ಬಿಡ್ತೈತೆ.
ಕೆಲಸ
ಆಮೇಲೆ ಇದು ಏನೀಗ ಗಣಪತಿ ಹೋಗ್ತಾವ ಅವಾಗ ನಮ್ಗೆ ಭಾಳ ಬೇಜಾರ್ ಅನಿಸ್ಬಿಡ್ತೈತಿ. ಇವು ಫುಲ್ ಇರ್ತಾವ ಗಣಪತಿ ತುಂಬಿರ್ತಾವ, ನಮ್ಗೆ ಒಂಥರ ಖುಷಿ ಅನಿಸ್ತೈತಿ, ಮನಿ ತುಂಬಾ ಇದೆ.
ನೀವೇ ಕೈಯಾರ ರೆಡಿ ಮಾಡಿರ್ತೀರಿ, ನೀವು ಅವಕ್ಕೆಲ್ಲ ಒಂದು ರೂಪ ಕೊಟ್ಟಿರ್ತೀರಿ, ಅದು ಹೋಗ್ತಾ ಇರೋ ಹೊತ್ನ್ಯಾಗ ಬೇಜಾರಾಗ್ತದೆ.
ಹೌದು ಹೌದು, ಹಾ, ಬೇಜಾರಾಗುತ್ತೆ.
ಸರಿ, ದೊಡ್ಡ ಮಾಡಿ ಬೇಕಾಗತ್ತೆ ನಿಮ್ಗೆ ಅಂದಾಜು?
ಅಂದಾಜು ನಮ್ಗೆ ನೋಡಿರಿ, ಈ ಕಡೆ ಹೊಳ್ಳೇನು ರೀ ಇದು ಅಂದಾಜು ನಮ್ಗೆ ಒಂದು ಗಣಪತಿ ಮಾಡೋಕೆ ಒಂದು 20 ದಿವಸ ಬೇಕು ರೀ.
20 ದಿನ ಬೇಕಾಗತ್ತೆ.
ಹ್ಞೂ,
ದೊಡ್ಡ ಗಣಪತಿ ಆಗಲಿ ಸಣ್ಣ ಗಣಪತಿ ಆಗಲಿ.
ಸಣ್ಣ ಗಣಪತಿ ಅಷ್ಟಿಲ್ಲ ರೀ, ಒಂದು ದಿನದಾಗ ಒಂದು ಗಣಪತಿ ಆರಕತ್ರಿ.
ಸಣ್ಣ ಗಣಪತಿ ಒಂದು ದಿನದಾಗ ಅಂತಾರೆ ಗಣಪತಿ ತಯಾರಾಗತ್ತೆ.
ಹ್ಞೂ,
ದೊಡ್ಡ ಗಣಪತಿ ಒಂದು 20 ಡೇಸ್ ಬೇಕೇ ಬೇಕು.
ಹಾಂ, ಅಂದ್ರೆ ನಾವು ಬತ್ತಲು ಸುತ್ತಿ ಅದು ಮಾಡ್ಬೇಕಲ್ಲ ರೀ, ಅದೇ ಟೈಮ್ ಹಿಡ್ತೈತಿ.
ಹಾಂ ಹಾಂ ಹಾಂ.
ಎಷ್ಟು ಫುಟ್ ತನಕ ಮಾಡ್ಬೋದು ಸರ್ ನೀವು?
ನಾವು 6 ಫುಟ್ ತನಕ ಮಾಡ್ತೇವೆ ರೀ.
6 ಫುಟ್ ತನಕ ಮಾಡ್ತಾವೆ.
ಹ್ಞೂ.
ನೀವು ಏರಿಯಾ ಗಣಪತಿಗಳನ್ನಾಗಲಿ, ಯಾರು ಸ್ವಂತ ಗಣಪತಿಗಳಾಗಲಿ ಮಾಡ್ತಾರೆ.
ಹಾಂ, ಏರಿಯಾ ಗಣಪತಿ. ಹಾಂ, ಏರಿಯಾ ಗಣಪತಿ ಎಲ್ಲ ಅಷ್ಟೆ.
ಸಂಘ ಸಂಸ್ಥೆಗಳೆಲ್ಲ ನಿಮ್ಮ ಕಡೆ ಕೊಡ್ತಕ್ಕಂಥದ್ದು.
ಹ್ಞೂ. ಹಾಂ, ಸಂಘ ಸಂಸ್ಥೆ, ಬೀದಿ ಗಣಪತಿ ಎಲ್ಲ ಒಯ್ತಾರೆ.
ಏರಿಯಾ ಗಣಪತಿ ಎಲ್ಲ ಇಲ್ಲೇ ಇಲ್ಲೇ ನಿಮ್ಮ ಕಡೆನೇ ಹೋಯ್ತಾರೆ.
ಹಾಂ, ಬೇರೆ ಬೇರೆ ಕಡೆ ಒಯ್ತಾರೆ ರೀ. ನಮ್ಮ ಯಾರು ಸಮೀಪ ಆಕತಿ ಇಲ್ಲಿ ನಮ್ಮ ಕಡೆ ಒಯ್ತಾರೆ.
ಈಗ ಬೇರೆ ಬೇರೆ ಕಡೆ ಊರ್ಲಿಂದ ಬರ್ಬೇಕಾದ್ರೆ ಮೊದಲು ಅಡ್ವಾನ್ಸ್ ನಿಮ್ಗೆ ಹೇಳಿ ಒಂದು ವಾರ ಮೊದಲು ತೊಗೊಂಡು ಹೋಗ್ತಾರೆ. ಹಿಂಗೆ ಯಾವ ಥರ ತಯಾರಿ
ಬೆಂಗಳೂರಿಗೆ ಒಂದು ವಾರ ಮುಂಚೆ ಒಯ್ತಾರೆ ಬೆಂಗಳೂರಿಗೆಲ್ಲ.
ಬೆಂಗಳೂರಿಗೆ ಹೋಗ್ತಾವೆ ಸರ್. ಸೊ ನಿಮ್ಮ ಕಡೆ ಅದು ಯಾರು ಗಣಪತಿ ಬೆಂಗಳೂರು ಮತ್ತೆ ಯಾವ ಊರು ಹೋಗ್ತಾವೆ ಸರ್?
ಹಾಂ, ಒಯ್ತಾರೆ. ಇಲ್ಲ, ಅವರು ಗಿರಾಕಿ ಇಲ್ಲಿ ನಮ್ಮ ಗಣಪತಿ ಇಷ್ಟಪಟ್ಟಿದ್ದು ಬೆಂಗಳೂರಿಗೆ ಎಲ್ಲ.
ಅದ ಬೆಂಗಳೂರು ಥರ ಯಾವ ಅದಾವು ಮತ್ತು ಬೇರೆ ಬೇರೆ ಊರುಗಳು ಯಾವ ಬರ್ತಾವೆ?
ಹಾಂ, ಬೇರೆ ಬೇರೆ ಊರಿಗೆ ಒಯ್ತಾರೆ ರೀ ಅವರು. ಬಾಕ್ಸ್ನಾಗ ಹಾಕಿ ಪ್ಯಾಕ್ ಮಾಡಿಕೊಡ್ತೇವೆ. ಆಮೇಲೆ ಸಣ್ಣ ಇಷ್ಟ ಹೊರದೇಶಕ್ಕೆ ಹೋಕ್ಕವು.
ಹಾಂ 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 ರೀ.
ಇಟ್ಟಿಟನು ಗಣಪತಿ ಮಾಡ್ತೇವೆ ರೀ, ಒಂದು 4 ಇಂಚ್ 5 ಇಂಚ್ ಅವೆಲ್ಲ ಅಲ್ಲಿ ಹೊರದೇಶಕ್ಕೆ ವಿಮಾನದಾಗ ತೊಗೊಳಂಗಿಲ್ಲ, ದೊಡ್ಡವು ಇಷ್ಟಿಷ್ಟೇ ತೊಗೊತಾರೆ.
ಹಾಂ ಹಾಂ ಮಾಡ್ಕೊಂಡು ಗಣಪತಿ ಎಲ್ಲ ಕಳ್ಸೀರಿ ನೀವು ಹಂಗಾರೆ.
ಹ್ಞೂ, ಅವರು ಮೊದಲೇ ಒಂದು 2-3 ತಿಂಗ್ಳು ಮುಂಚೆ ಒಂದು ಪ್ಯಾಕಿಂಗ್ ಒಳಗೆ ಪ್ಯಾಕ್ ಮಾಡಿಕೊಡ್ತೀವಿ, ಅವ್ರು ತೊಗೊಂಡು ಹೋಗ್ತಾರೆ.
ಹಾಂ ಹಾಂ ತೊಗೊಂಡು ಹೋಗ್ತಾರೆ.
ಹಾಂ, ಇದೊಟ್ಟು ಕಲರ್ಸ್ ಒಯ್ತಾರೆ, ಕೆಲವೊಂದು ಕಲರ್ ಇಲ್ಲದ್ದು ಒಯ್ತಾರೆ ರೀ, ಅವನ್ನೆಲ್ಲ ಒಯ್ತಾರೆ.
ಹ್ಞೂ ಸೊ ಯಾವ ಥರದ್ದು ಯಾವ ಟೈಪ್ ಗಣಪತಿ ಮಾಡ್ತೀರಾ ಸರ್ ನೀವು? ಕುತ್ಕೊಂಡಿರೋದು ಯಾಕೆ ನೀವು ಎಕ್ಸಾಂಪಲ್ ಕೊಡ್ಬೋದಾ?
ಸಿಂಹಾಸನೂ ಮಾಡ್ತೇವೆ ಕುಂತ್ಕೊಂಡು.
ಹ್ಞೂ
ಆಮೇಲೆ ಕೆಲವು ಭರತನಾಟ್ಯ ಮಾಡಿದ್ದು ಡ್ಯಾನ್ಸ್ ಮಾಡುವಂಥ ಗಣಪತಿ.
ಹ್ಞೂ
ಆಮೇಲೆ ನಮಗೆ ಯಾವ ಥರ ಈಗ ಆರ್ಡ್ರ್ ಕೊಡ್ಲಾರದ್ದು ಏನು ಇರ್ತಾವೆ, ನಮಗೆ ಹೆಂಗೆ ತಲೆಯಾಗ ಡಿಸೈನ್ ಬರ್ತೈತೆ ಆ ಥರ ನಾವು ಮಾಡ್ತೇವೆ ರೀ.
ಮಾಡ್ಕೊಂತ ಹೋಗ್ತಾರೆ
ಆಮೇಲೆ ಅವ್ರು ಆರ್ಡ್ರ್ ಹೆಂಗೆ ಕೊಡ್ತಾರೆ ಆ ಥರ ನಾವು ಮಾಡ್ತೀವಿ, ಹಾಗೂ ಮಾಡಿಕೊಡ್ತೇವೆ ರೀ.
ಮಾಡ್ತಾರೆ. ಹ್ಞೂ
ಆದ್ರೆ ನಮ್ಗೆ ಜನವರಿಯಿಂದ ನಮ್ಗೆ ಬುಕ್ಕಿಂಗ್ ಮಾಡಿ ಆರ್ಡ್ರ್ ಕೊಡ್ಬೇಕು ಅವ್ರು.
ಕೊಡ್ಬೇಕು ಅವರು ಮೊದಲೇ ಕೊಡಬೇಕು, ಒಂದು 6 ತಿಂಗಳು ಮೊದಲೇ ನೀವು ಕೊಡ್ಬೇಕು.
ಹಾಂ ಹಾಂ, ಅಂದ್ರೆ ನಾವು ಮಾಡ್ತೇವೆ. ಆಮೇಲೆ ಸಣ್ಣ ಗಣಪತಿ ಏನು ಮಾಡ್ತೇವೆ ನಾವು, ರೆಗ್ಯುಲರ್ ಇಟ್ಟಿರ್ತೇವೆ ಮಾಡಲಿಕ್ಕೆ ಅಂಥೇಳಿ.
ಯಾರು ಬರ್ತಾರೆ ಕೇಳಿ ತೊಗೊಂಡು ಹೋಗೋದು.
ಹಾಂ, ಅವನ್ನ ರೆಡಿ ಮಾಡಿ ಇಡ್ತೇವೆ ರೀ.
ಹ್ಞೂ ಹ್ಞೂ
ಅವಾಗ ಇದು ಮಾಡ್ತೇವೆ. ಈಗ ಪೇಂಟಿನ್ಕಿಂತ ವಿಸರ್ಜನೆ ಇದ್ದರೂ ಹಸಿ ಗಣಪತಿನ ಭಾಳ ಒಯ್ತಾರೆ, ಪೇಂಟ್ ಇರಲಾರದು ಅವನ ಗಣಪತಿ ಭಾಳ.
ಹ್ಞೂ ಹ್ಞೂ ಸೊ ಇತ್ತೀಚಿನ ದಿನಗಳು ಭಾಳ ಜನ ಗಣಪತಿ ಮೂರ್ತಿ ಪೂಜೆ ಯಾಕೆ ಮಾಡ್ತೀರಿ ಅಂತೆಲ್ಲ ಕೆಲವು ಸ್ವಾಮಿಗಳು ಹೇಳ್ತಾ ಇದ್ದಾರೆ.
ಹ್ಞೂ
ಒಂದು ಗಣಪತಿ ಬರೀ ಪೂಜೆ ಅಷ್ಟೇ ಅಲ್ಲ, ಅದ್ರ ಹಿಂದ್ಗಡೆ ನಿಮ್ಮ ಶ್ರಮನೂ ಇರ್ತೈತಿ, ನಿಮಗೊಂದು ಇನ್ಕಮ್ ಇರ್ತೈತಿ, ಆ ಪಟಾಕಿ ಮಾಡೋರ್ಗೆ ಇನ್ಕಮ್ ಇರ್ತೈತಿ, ಹೂವು ಮಾಡೋರ್ಗೆ ಇನ್ಕಮ್ ಇರ್ತದೆ.
ಹ್ಞೂ ಹೌದು. ನಮ್ಮ ಇನ್ನೊಂದು ಏನು ರೀ, ಹಾಂ, ಅಲ್ಲ ಎಲ್ಲರಿಗೂ ಆತು ರೀ. ಇನ್ನೊಂದೇನು, ಗಣಪತಿ ಒಂದು ಮನೆ ಕಟ್ಟುವುದ್ರಿಂದ ಮನೆ ಒಂದು ಗಣಪತಿ ಇಡ್ಬೇಕನ್ನೋದು ಗಣಪತಿ ಮೇಲೆ ಎಲ್ಲರದು ಭಾಳ ಪ್ರೀತಿ ಇರ್ತೈತೆ ರೀ.
ಹ್ಞೂ ಅದು ತಲದ ಈಗಲ್ದಲ್ಲ ಇತಿಹಾಸನೇ ಐತದ.
ಹಾಂ, ಈಗಿನ ಮಂದಿಗೆ ಭಾಳ ಒಂದು ಮದುವೆ ಆದ್ರೆ ಒಂದು ಗಣಪತಿ ಇಡ್ತಾರೆ ರೀ, ಒಂದು ಮನೆ ಕಟ್ಸಿರ್ ಇಡ್ತಾರೆ, ಒಂದು ಮಗು ಹುಟ್ಟಿದ್ರೆ ಇಡ್ತಾರೆ ರೀ.
ಹ್ಞೂ ಹ್ಞೂ
ಹೀಗಾಗಿ ಒಂದು ಮನ್ಯಾಗ ಏನೋ ಒಂದು ಫಂಕ್ಷನ್ ಚಲೋ ಒಳ್ಳೇದಾತಂದ್ರೆ ಗಣಪತಿ ಇಡುವಂಥ ಒಂದು ಸಂಭ್ರಮ ನಡ್ದೈತಿ.
ಹ್ಞೂ ಹ್ಞೂ
ಹೀಗಾಗಿ ಹೆಚ್ಚಿಗೆ ಗಣಪತಿ ಬೇಡಿಕೆ ಐತ್ರಿ ಮಣ್ಣಿಂದು.
ಹ್ಞೂ ಹ್ಞೂ
ಈಗ DC ಅವರು ನಮಗೆ ಭಾಳ ಹೆಲ್ಪ್ ಮಾಡಿದ್ದಾರೆ.
ಹ್ಞೂ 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 ಎಲ್ಲ ಕಡೆ ಪರಿಸರ ಹ್ಞೂ
ಹಾಂ, ಮಣ್ಣಿನ ಗಣಪತಿನೇ ಅವು ಪ್ಲಾಸ್ಟರ್ ಫುಲ್ ಬಂದ್ ಮಾಡಿದ್ದಾರೆ.
ಬಂದ್ ಮಾಡಿದೆ, ಎಲ್ಲ ಕಡೆ ಬಂದ್ ಮಾಡಿದ್ದಾರೆ.
ಹಾಂ, ಈ ವರ್ಷ ಫುಲ್ಲು ಭಾಳ ಸ್ಟ್ರಿಕ್ಟ್ಲಿ ಬಂದ್ ಮಾಡ್ಯಾರ.
ಜೊತೆಗೆ ನೀವೇನು ಹೇಳ್ತೀರಿ, ಅದನ್ನ ತೊಗೊಂಡೋಗಿ ಕೆರೆ ಬಾವಿ ಹಾಕೋಕ್ಕಿಂತ ಮನೆಯಲ್ಲಿ ಒಂದು ಬಾಲ್ಟಿ ಒಳಗೆ ಹಾಕೊಂಡು
ಹಾಂ, ಹ್ಞೂ, ನಮ್ಮ ಗಣಪತಿ ಏನದಾವ ಮಣ್ಣಿನವು ರೀ, ಮನ್ಯಾಗ ವಿಸರ್ಜನೆ ಮಾಡೋದು, ಮನೆ ಗಿಡಕ್ಕೆ ನೀರು ಹಾಕೋದು.
ಕೆರೆ ಹೋಗ್ಬಿಡ್ತಾವೆ. ಹ್ಞೂ
ಆಮೇಲೆ ಬಾವಿ ಒಳಗೆ ಏನು ಹಾಕ್ತಾರಲ್ಲ ರೀ, ಅಲ್ಲೇ ತೆಂಗಿನಕಾಯಿ ಅದು ಒಗ್ದಿರ್ತಾರೆ ಅವ್ರು ಫಸ್ಟ್, ಅವರು ಎಲ್ಲ ತೇಲಾಡ್ತಿರ್ತಾವೆ.
ಹ್ಞೂ
ಇವರು ಗಣಪತಿ ವಿಸರ್ಜನೆ ರಾತ್ರಿ ಹೋಗಿ ಮಾಡ್ತಾರೆ, ಹಗಲಿ ಮಾಡೋಂಗಿಲ್ಲ, ರಾತ್ರಿ ನೋಡೋಂಗಿಲ್ಲ. ಹೋಗಿ ಬಾವಿ ಒಳಗೆ ಪೂಜೆ ಮಾಡಿ ಹಾಕಿದಾಗ ಅದು ಡುಮುಕ್ ಅಂತ ಸೌಂಡ್ ಬರ್ಬೇಕು.
ಹ್ಞೂ
ಸೌಂಡ್ ಬರೋಂಗಿಲ್ಲ, ಪಟ್ ಅಂದ್ಬಿಡ್ತೈತಿ. ಅದು ಒಡೆದ ವಿಸರ್ಜನೆ ಆಕೈತಿ. ಅವಾಗ ಇವ್ರಿಗೆ ಅದರಿಂದ ತೊಂದ್ರೆನೂ ಆಕೈತಿ.
ಸೊ ಅದಕ್ಕೆ ಏನು ಮಾಡ್ತೀರಿ ನೀವು ಮನೆಯಲ್ಲಿ ವಿಸರ್ಜನೆ ಮಾಡ್ತೀರಿ?
ಮನ್ಯಾಗನ ವಿಸರ್ಜನೆ ಯಾರು ಮಾಡ್ತಾರಲ್ರಿ, ಅವ್ರಿಗೆ ಅವ್ರ ಬೇಡಿಕೆ ಆದಂಥವೆಲ್ಲ ಹರಕೆಗಳನ್ನು ಬರ್ತಾವೆ. ಏನು ಮನ್ಯಾಗ ವಿಸರ್ಜನೆ ಆಗ್ಬೇಕು ಬಕೆಟ್ನ್ಯಾಗ.
ಎಸ್.
ಹಾಂ, ಮನ್ಯಾಗ ಡ್ರಮ್ ಆಗಿರ್ಬೋದು, ಇಲ್ಲಾಂದ್ರೆ ದೊಡ್ಡ ಸಿಂಟ್ಯಾಕ್ಸ್ ಇರ್ಬೋದು, ಅಂಥದ್ರಾಗ ಮಾಡಿ ಅದನ್ನು ನೀರು ಒಂದು ನಮ್ದೇನು ಭಾಳ ಇಲ್ಲ, ಒಂದು ಅರ್ಧ ತಾಸ್ನ್ಯಾಗ ಗಣಪತಿ ನೆನಿತೈತೆ ರೀ.
ಹ್ಞೂ ಹ್ಞೂ ಹ್ಞೂ.
ಆ ನೀರು ದಿನ ಸ್ವಲ್ಪ ಒಮ್ಮೆ ಹಾಕೋದೇನು ಬೇಡ, ಅವರು ದಿನ ಸ್ವಲ್ಪ ಗಿಡಕ್ಕೆ ಹಾಕ್ಕೊಂತ ಹೋಗ್ಬಿಟ್ರೆ ಎಲ್ಲ ನೀರು ಗಾಢ ಇರ್ತದೆ.
ನಮ್ಮ ಟೆರೆಸ್ ಗಾರ್ಡನ್ ಇರ್ತಾವೆ, ತುಳಸಿ ಗಿಡ ಹಾಕ್ಬೋದು.
ತುಳಸಿ ಗಿಡ ಎಲ್ಲಕ್ಕೂ ಸ್ವಲ್ಪ ಸ್ವಲ್ಪ ದಿನ ಆಟಾಟ ಹಾಕೋದು, ಒಮ್ಮೆ ಹಾಕ್ಬಾರ್ದು. ಯಾಕಂದ್ರೆ ಅವು ಗಿಡಗಳಕ್ಕೆ ನೀರು ನಮ್ದು ಸ್ವಲ್ಪ ಸ್ಮೂತ್ ಇರ್ತೈತಿ, ಅದಕ್ಕೆ ಇದು ಆಗೋಂಗಿಲ್ಲ, ಮತ್ತು ಬೆಳೀಲಿಕ್ಕೆ ಅನುಕೂಲ ಮಾಡ್ಕೊಡಂಗಿಲ್ಲ. ಅದಕ್ಕೆ ದಿನ ಒಂದೊಂದು ಗ್ಲಾಸ್ ಅವ್ರು ಅದಕ್ಕೆ ಹಾಕ್ಬೋದು. ಇಲ್ಲ ತೆಂಗಿನ ಗಿಡಕ್ಕೆ ಹಾಕಿರೋ ಒಂದೊಂದು ಬಕೆಟ್ ಗಟ್ಲೆನೂ ಹಾಕಿದ್ರು ಏನಾಗಂಗಿಲ್ಲ. ಸಣ್ಣ ಗಿಡಕ್ಕೆ ಮಾತ್ರ ಸಣ್ಣ ಗ್ಲಾಸ್ ಹಾಕ್ಬೇಕು.